ಅವ್ವ ಕಣೋ, ನಮ್ ಜೀವ ಕಣೋ, ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ. ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ. ಮೈಸೂರ ಮಲ್ಲಿಗೆ ಕಂಪಲ್ಲಿ ಕನ್ನಡ, ಕೊಡಗಿನ ಕಾಡಿನ ಇಂಪಲ್ಲಿ ಕನ್ನಡ, ಜೇನು ಜಿನುಗೋ ಭಾಷೆನು, ಪ್ರೀತಿ ಸುರಿಸೋ ಚಿಲುಮೆನು, ಮಲ್ನಾಡ ಅಕ್ಕರೆ ನಗುವಲ್ಲಿ ಕನ್ನಡ, ಮಂಡ್ಯದ ಸಕ್ಕರೆ ಸವಿಯಲ್ಲಿ ಕನ್ನಡ, ನಮ್ಮ ನುಡಿಯೇ ಚಂದನ, ನಮ್ಮ ಪದವೇ ಅಂದಾನು. ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು, ಸಿದ್ಧ ಕಣ್ಣು ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ.
ಬೆಳಗಾವಿ ಮಣ್ಣಿನ ಮೈಯಲ್ಲಿ ಕನ್ನಡ, ಹುಬ್ಬಳ್ಳಿ ಹೈದನ ಎದೆಯಲ್ಲಿ ಕನ್ನಡ. ಅಮ್ಮನೆದೆಯ ಹಾಲೇನು, ಸ್ವಚ್ಛ ಸುಧೆಯ ಭಾಷೆನು, ಮಂಗಳೂರ ಸಾಗರ ಅಲೆಯಲ್ಲಿ ಕನ್ನಡ, ಬೇಲೂರ ಶಿಲ್ಪದ ಕಲೆಯಲ್ಲಿ ಕನ್ನಡ. ಅನ್ನ ಕೊಡುವ ಭಾಷೆನೋ, ಅಣ್ಣ ನುಡಿದ ನುಡಿ ಕಾಣು. ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ. ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಯಾರು ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ಎಲ್ಲಿ ಆಟೋ ಸ್ಟ್ಯಾಂಡ್ಗಳಿರುತ್ತೋ ಅವ್ರು ಕಂಪಲ್ಸರಿ ಕನ್ನಡ ರಾಜ್ಯೋತ್ಸವ ಒಂದು ಅಭಿಮಾನ ಇಟ್ಕೊಂಡು ವರ್ಷ ವರ್ಷ ಪ್ರತಿ ವರ್ಷ ಕೆಲವೆಲ್ಲ ಮರ್ತ್ಕೊಂಡಿರ್ತಾರೆ, ಯಾವಾಗ ಮಾಡ್ತಾರೆ. ಬಟ್ ಆಟೋ ಸ್ಟ್ಯಾಂಡ್ ಚಾಲಕರು ಆ ಸಂಘಟನೆಯವರು ಮಾತ್ರ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಅದು ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ಇಲ್ಲಿ ಯಾರು ಆಟೋ ಡ್ರೈವರ್ ಯಾರು ತುಂಬಾ ಶ್ರೀಮಂತರು ಯಾರು ಇಲ್ಲ, ಎಲ್ಲ ಬಡ ಕುಟುಂಬಗಳಿಂದ ಬಂದಿದ್ದಾರೆ. ಆದ್ರಿಂದ ನಾವು ಕೆಲಸಕ್ಕೆ ಫಸ್ಟ್ ಮರ್ಯಾದೆ ಕೊಡಬೇಕು, ನಾವು ಕೆಲಸಕ್ಕೆ ನಿಷ್ಠೆಯಿಂದ ಇರಬೇಕು. ಅಂದ್ರೆ ನಾವು ಸಮವಸ್ತ್ರದಲ್ಲಿರ್ಬೇಕು, ಯಾವಾಗ ಯೂನಿಫಾರ್ಮ್ ಅಲ್ಲಿ ಇರಬೇಕು. ಗಾಡಿ ಡಾಕ್ಯುಮೆಂಟ್ಸ್, DL, insurance, RC book ಎಲ್ಲ ಕಂಪಲ್ಸರಿ ನಮ್ಮ ಹತ್ರ ಇಟ್ಕೊಂಡಿರ್ಬೇಕು. ನಮ್ಮ ಸೇಫ್ಟಿಗೋಸ್ಕರ, ನಮ್ಮ ಹೆಂಡತಿ ಮಕ್ಕಳ ಸೇಫ್ಟಿಗೋಸ್ಕರ ಇವೆಲ್ಲ ನಮಗೆ ದಾಖಲಾತಿಗಳನ್ನ ಇಟ್ಕೊಂಡಿರ್ಬೇಕು. ಪೊಲೀಸರು ಕೇಳ್ತಾರೆ ಅಂತ ಬೇಡ, ನಿಮ್ಮ ಸೇಫ್ಟಿಗೋಸ್ಕರ ನೀವು ಇಟ್ಕೊಂಡಿರ್ಬೇಕಾಗ್ತದೆ. ನೀವು ಇದ್ರೆ ನಿಮಗೆ ಯಾವಾಗಲಾದ್ರೂ ನಿಮ್ಗೆ ಈ ಶ್ರೀರಕ್ಷೆ ಇದ್ದಂಗೆ ಅದು. ನಿಮ್ಗೆ ನೀವೇ ಕರೆಕ್ಟಾಗಿ ರೋಡಲ್ಲಿ ಹೋಗ್ತಾ ಇರ್ತೀರಿ, ನಿಮ್ಗೆ ಆಪೋಸಿಟ್ ಬರೋನು ಸರಿಯಾಗಿ ಬರೋದಿಲ್ಲ, ಅವನೇ ಬಂದು ನಿಮ್ಗೆ ಗುದ್ದುತ್ತಾನೆ. ಯಾರು ಆ ಅಪಘಾತಗಳಲ್ಲಿ ಯಾವುದೇ ಇಂಟೆನ್ಷನ್ ಇರೋದಿಲ್ಲ, ಆಕಸ್ಮಿಕವಾಗಿ ಆಗ್ತದೆ. ಆದ್ರಿಂದ ನಾವು ಕರೆಕ್ಟ್ ಆಗಿದ್ದಾಗ ಬೇರೆಯವ್ರಿಗೂ ಅನುಕೂಲ ಆಗ್ತದೆ, ನಮಗೂ ಅನುಕೂಲ ಆಗ್ತದೆ. ನಮ್ಮ ಹತ್ರ ಇನ್ಸೂರೆನ್ಸ್ ಮಾಡಿಸಿದ್ರೆ ಬೇರೆಯವ್ರಿಗೂ ಅನುಕೂಲ ಆಗ್ತದೆ. ಅಪಘಾತಗಳಾದ ಸಂದರ್ಭದಲ್ಲಿ ಇಬ್ಬರಿಗೂ ಕೂಡ ಅವ್ರ ವಿಮೆನ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ನೀವು ಒಂದು ಡಿಸಿಪ್ಲಿನ್ ಅಲ್ಲಿ ಇರ್ಬೇಕಾಗ್ತದೆ. ಮತ್ತು ನೀವು ಹೆಂಗಂದ್ರೆ ಕಟಿಂಗ್ ಮಾಡಿಸ್ಕೊಂಡು, ಕಿವಿಯಲ್ಲಿ ವಾಲೆ ಇಟ್ಕೊಂಡು ಅನ್ಡಿಸಿಪ್ಲಿನ್ ಅಂತ ಇದ್ರೆ ಯಾರಾದ್ರೂ ಹೆಣ್ಮಕ್ಳು ನಿಮ್ಗೆ ಆಟೋ ಹತ್ತೋದಕ್ಕೆ ಇವ್ರು ಯಾರೋ ರೌಡಿ ತರ ಇದ್ದಾರೆ, ಇವ್ರಿಗೆ ನಮ್ಗೆ ಶಕ್ತಿ ಇಲ್ಲ ಅನ್ನೋ ತರ ಅವರು ಬಿಂಬಿಸ್ತಾರೆ. ಆದ್ರಿಂದ ದಯವಿಟ್ಟು ನೀವು ಕಂಪಲ್ಸರಿ ಯೂನಿಫಾರ್ಮ್ ಅಲ್ಲಿ ಕಲ್ತ್ಕೊಳ್ಳಿ, ಡಿಸಿಪ್ಲಿನ್ ಅಲ್ಲಿ ಡೀಸೆಂಟ್ ಆಗಿ ಕಟಿಂಗ್ ಮಾಡಿಸ್ಕೊಳ್ಳಿ. ನೀವು ಬಂದ್ರೆ ನಿಮ್ಮ ಆಟೋ ಯಾರಾದ್ರೂ ಇವ್ರ ಆಟೋ ಹತ್ತಿರ ನಮ್ಗೆ ಶಕ್ತಿ ಇದೆಯಪ್ಪ ಅನ್ನೋ ತರ ಒಂದು ಸಾರ್ವಜನಿಕರಲ್ಲಿ ಭಾವನೆ ಬರಬೇಕು. ನೀವು ಕಾಕಿ ಬಟ್ಟೆ ಒಂಥರ, ನಮ್ದು ಕಾಕಿ ಬಟ್ಟೆ, ನಾವೆಲ್ಲರೂ ಸಾರ್ವಜನಿಕ ಸೇವೆ ಮಾಡ್ತೀವಿ, ಯಾರು ಫ್ರೀಯಾಗಿ ಮಾಡೋದಿಲ್ಲ. ನಿಮ್ಗೂ ಆಟೋದಲ್ಲಿ ಹೋದ್ರೆ ನಿಮ್ಗೂ ಕಾಸು ಕೊಡ್ತಾರೆ, ನೀವು ಆಟೋ ತಗೊಂಡು ಹೋಗ್ತೀರಿ, ನಿಮ್ಗೆ ಯಾರು ಫ್ರೀ ಮಾಡಲ್ಲ. ಆದ್ರೂ ಇದು ಜನಗಳ ಸೇವೆ ಮಾಡ್ದಂಗೆ. ಇದು ನಿಮ್ಗೆ ಒಂದು ಸದಾವಕಾಶ ಇದು. ನೀವು ಒಳ್ಳೆ ಜನಗಳ ಹತ್ರ ವಿಶ್ವಾಸ ಗಳಿಸಿ ಜನಗಳ ಸೇವೆ ಮಾಡಿ. ನಿಮ್ಗೆ ಇದೇ ರೀತಿ ಪ್ರತಿ ವರ್ಷ ನಿಮ್ಗೆ ಕನ್ನಡ ರಾಜ್ಯೋತ್ಸವ ಮಾಡೋದಕ್ಕೆ ನಿಮ್ಗೆ ಆ ಭಗವಂತ ಶಕ್ತಿ ಕೊಡ್ಲಿ ಅಂತೇಳಿ ತಮ್ಗೆಲ್ಲರಿಗೂ ಧನ್ಯವಾದ.
ಠಾಣೆಯಿಂದ ಬಂದು ಆಟೋ ಚಾಲಕರಿಗೆ ಒಳ್ಳೆ ಸಂದೇಶಗಳನ್ನು ಕೊಟ್ಟು, ಅದನ್ನ ನಾವು ಪ್ರತಿ ರೂಪದಲ್ಲಿ ಪಾಲಿಸಿ ನಿಟ್ಟಿನಲ್ಲಿ ಆಟೋ ಚಾಲಕರಿಗೆ ನಮ್ಮ ಏನೋ ಈಗ ನಮ್ಮ ಕುಟುಂಬಗಳಿಗೋಸ್ಕರ ಏನ್ ಮಾಡಬೇಕು ಅಂತ ಹೇಳಿ ಅವರು ಎಲ್ಲ ಹೇಳಿದ್ದಾರೆ. ವೆಂಕಟರಾಜು ಸರು, ಪ್ರದೀಪ್ ಸರು, ನಂದಗುಡಿ ಠಾಣೆಯಿಂದ ಬಂದು ಆಟೋ ಚಾಲಕರಿಗೆ ಒಳ್ಳೆ ಸೂಚನೆಯನ್ನು ಕೊಟ್ಟಿರೋ ನಮ್ಮ ವೆಂಕಟರಾಜು ಸರ್ಗೆ, ಪ್ರದೀಪ್ ಸರ್ಗೆ ಧನ್ಯವಾದಗಳು ಹೇಳುತ್ತಾ, ನಮ್ಮ ಆಟೋ ಧನ್ಯವಾದ ಹೇಳುತ್ತಾ ನಮ್ಮ ಮಾತನ್ನು ಮುಗಿಸ್ತೀನಿ.